ಆಸೆಗಳು
ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಭದ್ರಾ ಜಲಾಶಯ ಮಧ್ಯ ಕರ್ನಾಟಕ ಭಾಗದ ಜೀವನಾಡಿ. ಇದನ್ನು ನಂಬಿಕೊಂಡು ಲಕ್ಷಾಂತರ ರೈತರು ತಮ್ಮ ಜೀವನವನ್ನ ನಡೆಸ್ತಾ ಇದ್ದಾರೆ. ಲಕ್ಷಾಂತರ ಹೆಕ್ಟೇರ್ ಪ್ರದೇಶಕ್ಕೆ ನೀರುಣಿಸುವಂತ ಜಲಾಶಯ. ಆದ್ರೆ ಜಲಾಶಯದಲ್ಲಿ ಇದೀಗ ಮಹಾ ಎಡವಟ್ಟು ನಡೆದಿದ್ದು, ಎರಡು ಸ್ನೂಸ್ ಗೇಟ್ಗಳ ಮುಖಾಂತರ ನೀರನ್ನ ಹೊರಬಿಡ್ಲಾಗ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್?
ನಯನ, ಭದ್ರಾ ಜಲಾಶಯದ ಎಡಭಾಗದಿರ್ತಕ್ಕಂಥ ಸ್ಲೂಸ್ ಗೇಟ್ಗಳು, ಎರಡು ಸ್ಲೂಸ್ ಗೇಟ್, ಆ ಸ್ಲೂಸ್ ಗೇಟ್ ಗಿಂದ ನೀರು ಹರಿದು ಹೋಗ್ತಾ ಇದೆ. ಒಂದು 3-4 ದಿನಗಳಿಂದ ನೀರು ಹರಿದು ಹೋಗ್ತಾ ಇದೆ. ಅದಕ್ಕಿಂತ ಮುಂಚೆ ನೀರು ಕಂಡಿಲ್ಲ, ನೀರು ಹರಿದು ಹೋಗ್ತಾ ಇರೋದು. ಆದ್ರೆ ಈಗ ನೀರು ಹರಿದು ಹೋಗ್ತಾ ಇದೆ. ಇದು ಇಲಾಖೆಯ ಅಧಿಕಾರಿಗಳ ಎಡವಟ್ಟಿನಿಂದ ಆಗಿದೆಯಾ ಅಥವಾ ಮತ್ತೇನಾದ್ರೂ ಕಾರಣವಾ? ಇಲಾಖೆ ಅಧಿಕಾರಿಗಳೇ ಸ್ಪಷ್ಟಪಡಿಸಬೇಕು. ಆದ್ರೆ ಸಾಮಾನ್ಯವಾಗಿ ಏನು ಅಂತಂದ್ರೆ, ಸ್ಲೂಸ್ ಗೇಟ್ ಯಾವ ಕಾರಣಕ್ಕೆ ಬಳಸ್ತಾರೆ ಅಂದ್ರೆ, ಈ ಬೇಸಿಗೆನಲ್ಲಿ ಡ್ಯಾಮ್ ಭರ್ತಿ ಆದಾಗ ಈ ಗೇಟ್ ಅನ್ನ ತೆಗೆದು ನದಿ ಪಾತ್ರಕ್ಕೆ ನೀರು ಹರಿಸೋಕ್ ಸಾಧ್ಯ ಆಗೋದಿಲ್ಲ. ಕುಡಿಯೋ ನೀರಿಗಾಗಿರ್ಬೋದು, ಜಾನುವಾರುಗಳಿಗಾಗಿರ್ಬೋದು. ಅಂತ ಸಂದರ್ಭದಲ್ಲಿ ಈ ಸ್ಲೂಸ್ ಗೇಟ್ ಗಳ ಮುಖಾಂತರ ನೀರನ್ನು ಹರಿಸ್ತಾರೆ. ಯಾವಾಗ್ಲೂ ನಿರಂತರವಾಗಿ ಒಂದ್ ಸ್ವಲ್ಪ ನೀರು ಸ್ಲೂಸ್ ಗೇಟ್ ಗಳ ಮೂಲಕ ಹೋಗ್ತಾ ಇರುತ್ತೆ. ಆದ್ರೆ ಈಗ ಆಗಿರೋ ಎಡವಟ್ಟು ಏನಂದ್ರೆ, ಸ್ಲೂಸ್ ಗೇಟ್ ಅನ್ನ ಪೂರ್ಣವಾಗಿ ಓಪನ್ ಮಾಡಿದರೆ ಭದ್ರಾ ಡ್ಯಾಮ್ ಭರ್ತಿ ಆಗಿಲ್ಲ.
ಡ್ಯಾಮಿನ
ನದಿಗಳಿಗೆ, ಜಲಾಶಯದ ಮುಂದಿನ ಭಾಗದಲ್ಲೂ ಸಹ ನದಿಗಳಿಗೆ, ನದಿಯ ಪಾತ್ರಕ್ಕೆ ನೀರು ಹರಿದು ಹೋಗುತ್ತೆ. ಇಂಥ ಸಂದರ್ಭದಲ್ಲಿ ಸ್ಲೂಸ್ ಗೇಟ್ ಗಳನ್ನ ತೆಗಿತಕ್ಕಂತ ಅಗತ್ಯ ಇರೋದಿಲ್ಲ. ಆದ್ರೆ ಈಗ 120 125 ಅಡಿ ಲೆವೆಲ್ ಅಲ್ಲಿ ಬಹುಶಃ ಸ್ಲೂಸ್ ಗೇಟ್ ಇರುತ್ತೆ. ಅದು ಯಾವಾಗ ಗೇಟ್ ಓಪನ್ ಆಗಿದೆಯೋ, ಯಾವಾಗ ಏನಾಗಿದೆಯೋ ಅದು ಅಧಿಕಾರಿಗಳೇ ಸ್ಪಷ್ಟ ಮಾಡಬೇಕು, ಯಾವಾಗ ಓಪನ್ ಆಗಿದೆಯೋ, ಕ್ಲೋಸ್ ಮಾಡಕ್ ಆಗಿಲ್ವೋ ಅಂತ. ಆದ್ರೆ ನೀರು ಹರಿಯಕ್ ಶುರುವಾದಾಗ ಅದು ಗಮನಿಸಿದರೆ ಅಧಿಕಾರಿಗಳು ಬಹುಶಃ ಯಾಕೆ ನೀರು ಹರಿದು ಹೋಗ್ತಾ ಇದೆ ಅಂತೇಳಿ ಈ 125 ಅಡಿ ಲೆವೆಲ್ ಇಂದ ಮೇಲೆ ನೀರು ಬಂದಾಗ ಸ್ಲೂಸ್ ಗೇಟ್ ಇಂದ ನೀರು ಹೋಗುತ್ತೆ. ಈ ನೀರು ಈಗ ಸರಿಸುಮಾರು 128, 129 ಅಡಿ ನೀರಿದೆ ನೀರು ಜಲಾಶಯದಲ್ಲಿ. ಹಾಗಾಗಿ ಸ್ಲೂಸ್ ಗೇಟ್ ಇಂದ ಈಗ ನೀರು ಹರಿದು ಹೋಗ್ತಾ ಇದೆ. ನೀರನ್ನ ಆ ಸ್ಲೂಸ್ ಗೇಟ್ ಅನ್ನ ಕ್ಲೋಸ್ ಮಾಡಕ್ ಆಗ್ತಾ ಇಲ್ಲ. ಯಾಕಂದ್ರೆ 3 ದಿನಗಳಿಂದ ಅದು ತೆರೆದೇ ಇದೆ ಅಂತಂದ್ರೆ ಕ್ಲೋಸ್ ಮಾಡೋದ್ರಲ್ಲಿ ಇಲಾಖೆ ಅಸಮರ್ಥ ಆಗಿದೆ, ಅಧಿಕಾರಿಗಳು ಅಸಮರ್ಥರಾಗಿದ್ದಾರೆ, ಸಾಧ್ಯ ಆಗಿಲ್ಲ ಅಂತಾನೆ ಅರ್ಥ, ಮತ್ತೇನು ಅಲ್ಲ. ಯಾಕಂದ್ರೆ ನೀರು ಈ ಸಂದರ್ಭದಲ್ಲಿ ನೀರು ಹರಿಸಬೇಕಾದಂತ ಅಗತ್ಯ ಇರೋದಿಲ್ಲ. ಈಗ ಜಲಾಶಯದ ಈ ನದಿಯ ಪಾತ್ರದಲ್ಲಿ ನೀರು ಸ್ಲೂಸ್ ಗೇಟ್ ಮೂಲಕ ಹರಿದು ಹೋಗ್ತಾ ಇದೆ. ಇಲ್ಲಿ ರೈತರು, ಇಲ್ಲಿ ಬಂದಿರತಕ್ಕಂಥ ರೈತರು ಮತ್ತೆ ನಿವಾಸಿಗಳು ಹೇಳೋ ಪ್ರಕಾರನೇ ಒಂದ್ 2,000 ರಿಂದ 3,000 4,000 ಕ್ಯೂಸೆಕ್ಸ್ ಅಷ್ಟು ನೀರು ಪ್ರತಿದಿನ ಹರಿದು ಹೋಗ್ತಾ ಇದೆ ಅಂತೇಳಿ. ಅದು ಸ್ಪಷ್ಟವಾಗಿ ಏನ್ ಲೆಕ್ಕ, ಎಷ್ಟು ಲೆಕ್ಕ, ಅದನ್ನ ಅಧಿಕಾರಿಗಳೇ ಹೇಳ್ಬೇಕು. ಆದ್ರೆ ಈಗ ಅಗತ್ಯ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ನದಿ ಪಾತ್ರದ ಮೂಲಕ ಸ್ಲೂಸ್ ಗೇಟ್ ನೀರು ಹರಿಬಿಡುವ ಅಗತ್ಯ ಇರೋದಿಲ್ಲ. ಮಳೆಗಾಲದಲ್ಲಿ ಜಲಾಶಯದ ಮುಂದೆ ಏನು ನದಿ ಹರಿಯುತ್ತೆ ಆ ಭಾಗಕ್ಕೆ ನದಿಗೆ ಮಳೆ ನೀರೇ ಸೇರುತ್ತೆ, ಹಳ್ಳ ಕೊಳ್ಳಗಳು ಬಂದು ಸೇರ್ತವೆ. ನೀರು ಏನು ಇಲ್ವೇ ಇಲ್ಲ ನದಿ ಪಾತ್ರದಲ್ಲಿ ಅನ್ನುವಂಥ ಸಂದರ್ಭದಲ್ಲಿ ಬೇಸಿಗೆ ಸಂದರ್ಭದಲ್ಲಿ ಮಾತ್ರ ಸ್ಲೂಸ್ ಗೇಟ್ ಇಂದ ನೀರು ಹರಿಸ್ತಾರೆ. ಇಂಥ ಒಂದು ಎಡವಟ್ಟಿಗೆ ನೀರಾವರಿ ಇಲಾಖೆ ಸಾಕ್ಷಿಯಾಗಿದೆ. ಈಗ ಅಲ್ಲಿ ನೀರು ಹರಿದು ಹೋಗ್ತಾ ಇದೆ. ಬಹುಶಃ ಅಲ್ಲಿ ತಂತ್ರಜ್ಞರು, ಇಂಜಿನಿಯರ್ಗಳು, ಅಧಿಕಾರಿಗಳು ಡ್ಯಾಮ್ನ ಮೇಲ್ಭಾಗದಲ್ಲಿ ಕಾಣ್ತಾರೆ, ಆ ಸ್ಲೂಸ್ ಗೇಟ್ ನ ಮೇಲ್ಭಾಗದಲ್ಲಿ. ಅದನ್ನ ಬಂದ್ ಮಾಡ್ಲಿಕ್ಕೆ ಅವ್ರ ಪ್ರಯತ್ನವನ್ನ ಮಾಡ್ತಾ ಇರ್ಬೋದು. ಆದ್ರೆ 3-4 ದಿನಗಳಿಂದ ಅವ್ರ ಪ್ರಯತ್ನ ಫಲ ಕೊಟ್ಟಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಇದು ಸ್ಲೂಸ್ ಗೇಟ್ ಮೂಲಕ ನೀರು ಹರಿದು ಹೋಗ್ತಾ ಇದೆ. ನಯನ.
ಓಕೆ, ಇನ್ನು ಕರ್ನಾಟಕದ ಇತಿಹಾಸವನ್ನ ನೋಡೋದಾದ್ರೆ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವಂತಹ ನಾರಾಯಣಪುರ ಜಲಾಶಯದಲ್ಲಿ ಕ್ರಸ್ಟ್ ಗೇಟ್ ಕಿತ್ಕೊಂಡು ಹೋಗಿತ್ತು. ಆಗ ಇಡೀ ಜಲಾಶಯವನ್ನೇ ಖಾಲಿ ಮಾಡಿರುವಂತಹ ಉದಾಹರಣೆಗಳು ಕೂಡ ಇದೆ. ಇಂತಹ ಘಟನೆಗಳು ನಡೆದಿದ್ರು ಕೂಡ ಯಾಕೆ ಅಧಿಕಾರಿಗಳು ಇಂತಹ ಎಡವಟ್ಟನ್ನ ಮಾಡ್ಕೊಳ್ತಾರೆ?
ಹೌದು, ಕ್ರಸ್ಟ್ ಗೇಟ್ಗಳು ಕಿತ್ತೋದಂತ ಉದಾಹರಣೆಗಳು ಜಲಾಶಯದಲ್ಲಿ ಈ ಹಿಂದೆ ಆಗಿದೆ. ಹಿಂದೆ ಅಂತ ಒಂದು ಸಂದರ್ಭಗಳು ಸಹ ಇದೆ, ಆಗಿದೆ. ಆದ್ರೆ ಭದ್ರಾ ಜಲಾಶಯದಲ್ಲಿ ಅಂತ ಅಪಾಯಕಾರಿಯಾದಂತ ಒಂದು ಪ್ರಸಂಗ ಏನು ಕಾಣ್ತಾ ಇಲ್ಲ. ನೋಡ್ಲಿಕ್ಕೆ ಬಹಳ ಸರಳವಾಗಿ ಕಾಣುತ್ತೆ. ಆ ಸ್ಲೂಸ್ ಗೇಟ್ ಅನ್ನ, ಕ್ರಸ್ಟ್ ಗೇಟ್ ಗಳಲ್ಲಿ ಅದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಇನ್ನೇನು ಇಲ್ಲ. ಆದ್ರೆ ಆ ಸ್ಲೂಸ್ ಗೇಟ್ ಗಳನ್ನ ಕ್ಲೋಸ್ ಮಾಡ್ಬೇಕಿತ್ತು. ಆ ಸ್ಲೂಸ್ ಗೇಟ್ ಗಳು ಇನ್ನೂ ತೆರೆದೇ ಇದೆ, ಕ್ಲೋಸ್ ಮಾಡಿಲ್ಲ. ಹಾಗಾಗಿ ನೀರು ನಿರಂತರವಾಗಿ ಅಲ್ಲಿ ಹರಿದು ಹೋಗ್ತಾ ಇದೆ. ಇಂಥ ಎಡವಟ್ಟಿಗೆ ಯಾಕೆ ಕಾರಣ ಆಯ್ತು, ಏನಾಯ್ತು, ಅದಕ್ಕೆ ಕಾಡಾನೆ ಉತ್ತರ ಕೊಡ್ಬೇಕು, ಅಧಿಕಾರಿಗಳೇ ಉತ್ತರ ಕೊಡ್ಬೇಕು. ಯಾಕೆ ಅಲ್ಲಿ ನೀರು ಹರಿದು ಹೋಗ್ತಾ ಇದೆ, ಯಾಕೆ ಗೇಟ್ ಅನ್ನ ಕ್ಲೋಸ್ ಮಾಡಕ್ ಆಗ್ತಾ ಇಲ್ಲ, ಏನ್ ಸಮಸ್ಯೆ ಇದೆ ಅನ್ನೋದನ್ನ ಅಧಿಕಾರಿಗಳೇ ಸ್ಪಷ್ಟಪಡಿಸ್ಬೇಕಾಗಿದೆ ನಯನ.
ಓಕೆ, ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತಹ ಮಾಹಿತಿ ಅಂದ್ರೆ ಮಳೆಗಾಲದ ಟೈಮ್ನಲ್ಲಿ ಸ್ನೂಸ್ ಗೇಟ್ ಗಳನ್ನ ರಿಪೇರಿ ಮಾಡೋದಕ್ಕೆ ತೆಗೆದಿದ್ರು, ಅದು ಈಗ ಹಾಕೋದಕ್ಕೆ ಬರ್ತಾ ಇಲ್ಲ ಅನ್ನುವಂಥದ್ದು. ಹಾಗಾದ್ರೆ ಬೇಸಿಗೆ ಕಾಲದಲ್ಲಿ ಈ ರಿಪೇರಿ ಕೆಲಸವನ್ನೆಲ್ಲ ಮಾಡ್ಕೋಬೇಕಲ್ವಾ? ಮಳೆ ಬರ್ತಾ ಇದೆ, ಜಲಾಶಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಒಳಹರಿವು ಹರಿದು ಬರ್ತಾ ಇದೆ, ಇಂಥ ಟೈಮ್ನಲ್ಲಿ ಯಾರಾದ್ರೂ ರಿಪೇರಿ ಮಾಡ್ತಾರಾ ಅಂತ ರೈತರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಏನ್ ಹೇಳ್ತೀರಾ?
ನಿಜ, ಅದು ನಿಜ. ಈ ಸಾಮಾನ್ಯವಾಗಿ ಡ್ಯಾಮ್ಗಳ ರಿಪೇರಿ ಕೆಲಸ ಏನಿರುತ್ತೆ ಅಥವಾ ಸಣ್ಣ ಪುಟ್ಟ ನಿರ್ವಹಣೆ ಕಾರ್ಯ ಏನಿರುತ್ತೆ, ಅದನ್ನ ಬೇಸಿಗೆ ಸಂದರ್ಭದಲ್ಲಿ, ಮಳೆಗಾಲದ ಸಂದರ್ಭದಲ್ಲಿ, ಮಳೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲೇ ಮಾಡ್ತಾರೆ. ಮಳೆ ಸಂದರ್ಭದಲ್ಲಿ ಈ ಇಂತಹ ಕೆಲಸಗಳನ್ನ ತೆಗೆದುಕೊಳ್ಳೋದಿಲ್ಲ. ಆದ್ರೆ ಮಳೆಗಾಲದ ಸಂದರ್ಭದಲ್ಲಿ ಯಾಕೆ ತೆಗೆದುಕೊಂಡ್ರು, ಇದು ಪ್ರಶ್ನೆನೇ. ಇದು ಯಾಕೆ ಮಳೆಗಾಲದ ಸಂದರ್ಭದಲ್ಲಿ ತೆಗೆದುಕೊಂಡ್ರು ಅನ್ನೋದು ಒಂದು ಪ್ರಶ್ನೆ. ಆದ್ರೆ ಹಿಂದೆ ಯಾವಾಗೋ ಆ ಸ್ಲೂಸ್ ಗೇಟ್ ಅನ್ನ ರಿಪೇರಿ ಮಾಡ್ಬೇಕಾದ್ರೆ ಗೇಟ್ ಅನ್ನ ಮೇಲೆತ್ತಿ ಆಮೇಲೆ ಗೇಟ್ ಅನ್ನ ಕ್ಲೋಸ್ ಮಾಡೋದು ಮರ್ತೇ ಬಿಟ್ರಾ ಅಂತ ಅನ್ನೋದು ಎರಡನೇ ಪ್ರಶ್ನೆ. ಮತ್ತು ಈಗ 3 ದಿನಗಳಿಂದ 4 ದಿನಗಳಿಂದ ನೀರು ಹರಿತಾ ಇದೆ ಅಂತ ಗೊತ್ತಾಗಿದ್ರು ಸಹ ಯಾಕೆ ಅದನ್ನ ಕ್ಲೋಸ್ ಮಾಡಕ್ಕೆ ಆಗ್ತಾ ಇಲ್ಲ ಅಂದ್ರೆ ಇದು ತಾಂತ್ರಿಕವಾಗಿ ಆಗಿರ್ತಕ್ಕಂಥ ಸಮಸ್ಯೆನಾ, ಅಂದ್ರೆ ಕ್ಲೋಸ್ ಮಾಡಕ್ಕೆ ಬರ್ತಾ ಇಲ್ವಾ, ಸ್ಟ್ರಕ್ ಆಗಿದೆಯಾ? ಈ ಪ್ರಶ್ನೆಗಳಿಗೆಲ್ಲ ನೀರಾವರಿ ಇಲಾಖೆ ಉತ್ತರವನ್ನು ಕೊಡ್ಬೇಕಾಗಿದೆ. ನೀರಾವರಿ ಇಲಾಖೆ ಉತ್ತರಿಸ್ಬೇಕು, ಯಾಕೆ ಆ ಗೇಟ್ ಅನ್ನ ಕ್ಲೋಸ್ ಮಾಡಕ್ ಆಗ್ತಿಲ್ಲ, ಏನಾಗ್ತಿಲ್ಲ ಅಂತ ಹೇಳಿ. ಇಂತಹ ಹತ್ತಾರು ಪ್ರಶ್ನೆಗಳನ್ನ ರೈತರು ಕೇಳ್ತಾ ಇದ್ದಾರೆ. ಹತ್ತಾರು ಪ್ರಶ್ನೆಗಳನ್ನ ರೈತರು ಯಾಕೆ ಬಿಟ್ಟಿದ್ದೀರಿ ಅಂತ ಕೇಳ್ತಾ ಇದ್ದಾರೆ, ಯಾಕೆ ನೀರು ಹರಿದು ಹೋಗ್ತಾ ಇದೆ ಅಂತಾನು ಕೇಳ್ತಾ ಇದ್ದಾರೆ. ಹಾಗಾಗಿ ಈ ಪ್ರಶ್ನೆಗೆಲ್ಲ ಉತ್ತರ ಕೊಡ್ಬೇಕಾದಂತ ಜವಾಬ್ದಾರಿ ಕಾಡಾಕೆ ಇದೆ, ರಾಜ್ಯ ಸರ್ಕಾರಕ್ಕಿದೆ ಮತ್ತು ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಇದೆ ನಯನ.
ಓಕೆ, ಅಲ್ಲಿ ರೈತ ಮುಖಂಡರು ಕೂಡ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಹಾಗಾದ್ರೆ ಅಲ್ಲಿ ರೈತ ಮುಖಂಡರು ಯಾರಾದ್ರೂ ಇದ್ರೆ ಅವ್ರ ಹತ್ರ ಮಾತಾಡ್ಸ್ಬೋದಾ?
ಈಗ ಅವರೆಲ್ಲ ಜಲಾಶಯದ ಮೇಲ್ಭಾಗಕ್ಕೆ ಹೋಗ್ತಾ ಇದಾರೆ. ರೈತರು ಈಗ ಎಲ್ಲ ಮುಂಭಾಗಕ್ಕೆ ಹೋದ್ರು. ನಾನು ಯಾರಿಗಾದ್ರೂ ಮಾತಾಡ್ಸ್ಲಿಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತೇನೆ. ಆದ್ರೆ ಅವರೆಲ್ಲರೂ ಸಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಸಹ ಪ್ರಶ್ನೆ ಅವ್ರದೇ ಸಹ ಒಂದೇ ಪ್ರಶ್ನೆ ಆಗಿದೆ ಅವ್ರದ್ದೆಲ್ಲರದು ಸಹ. ಒಂದು ನಿಮಿಷ, ಒಂದು ನಿಮಿಷ ನಯನ.
ಓಕೆ, ಹಾಗಾದ್ರೆ ಹೊನ್ನಾಳಿ ಚಂದ್ರಶೇಖರ್ ಅವರೇ, ಈ ಘಟನೆ ನಡೆದು 4 ದಿನಗಳು ಆಯ್ತು ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಘಟನೆ ನಡೆದು ಇಷ್ಟು ದಿನಗಳಾದ್ರೂ ಕೂಡ ಮೇಲಾಧಿಕಾರಿಗಳ ಗಮನಕ್ಕೆ ಏನಾದ್ರೂ ತಂದಿದ್ದಾರಾ ಇದನ್ನ?
ಅಲ್ಲ, ಮೇಲಧಿಕಾರಿಗಳ ಗಮನದಲ್ಲಿದೆ. ಅವರು ಈ ಡ್ಯಾಮ್ ನ ಮೇಲ್ಭಾಗದಲ್ಲಿ ಕಾಣ್ತಾ ಇದ್ದಾರೆ ಅಧಿಕಾರಿಗಳು ಮತ್ತೆ ತಂತ್ರಜ್ಞರು. ಆ ಸ್ಲೂಸ್ ಗೇಟ್ ನ ನೇರ ಮೇಲ್ಭಾಗದಲ್ಲಿ ಸುಮಾರು ಜನ ಕಾಣ್ತಾ ಇದ್ದಾರೆ. ಅಂದ್ರೆ ಅವರೆಲ್ಲರೂ ಸಹ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. ಮೇಲಧಿಕಾರಿಗಳ ಗಮನದಲ್ಲಿದೆ, ತಂತ್ರಜ್ಞರ ಗಮನದಲ್ಲಿದೆ, ಇಂಜಿನಿಯರ್ಗಳ ಗಮನದಲ್ಲಿದೆ, ಎಲ್ಲರ ಗಮನದಲ್ಲೂ ಇದೆ ಇದು. ಆದ್ರೆ ಈ ಸಮಸ್ಯೆ ಬಂದ್ ಆಗ್ತಾ ಇಲ್ಲ, ಗೇಟ್ ನೀರು ಹರಿವು ನಿಲ್ತಾ ಇಲ್ಲ. ಆ ನೀರು ಆ ಗೇಟ್ ಅನ್ನ ಕ್ಲೋಸ್ ಮಾಡ್ತಕ್ಕಂತ ಪ್ರಯತ್ನ ಯಶಸ್ವಿ ಆಗ್ತಾ ಇಲ್ಲ. ಅಲ್ಲಿ ಇದು ಇಲ್ಲಿರ್ತಕ್ಕಂಥ ಬಹಳ ಮುಖ್ಯವಾದ ಪ್ರಶ್ನೆ ಆಗಿದೆ. ನಯನ,
ಈ ಕ್ರಸ್ಟ್ ಗೇಟ್ಗಳು ಅಂದ್ರೆ ಈ ಸ್ನೂಸ್ ಗೇಟ್ಗಳು ಓಪನ್ ಆಗಿರೋದ್ರಿಂದ ಎಷ್ಟು ಪ್ರಮಾಣದಲ್ಲಿ ನೀರು ಪೋಲಾಗ್ತಾ ಇದೆ, ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ಎಷ್ಟು ಕ್ಯೂಸೆಕ್ಸ್ ಅನ್ನೋದನ್ನ ಅಧಿಕಾರಿಗಳು ಅಥವಾ ಏನು ಅಧಿಕೃತವಾದ ಮಾಹಿತಿ ಇರುತ್ತೆ, ಮಾಪನ ಇರುತ್ತೆ, ಅದ್ರ ಮೂಲಕನೇ ಹೇಳ್ಬೇಕಾಗತ್ತೆ. ಆದ್ರೆ ಒಂದು ಅಂದಾಜಿನ ಪ್ರಕಾರ 2000ದಿಂದ 3000, 4000 ಕ್ಯೂಸೆಕ್ಸ್ ವರೆಗೂ ನೀರು ಹರಿದು ಹೋಗ್ತಾ ಇರ್ಬೋದು. ಆಮೇಲೆ ಇನ್ನೊಂದೇನಂದ್ರೆ, ಕಳೆದ 3 ದಿನಗಳಿಂದ ಜಲಾಶಯದ ಮಟ್ಟದಲ್ಲಿ ಹೆಚ್ಚು ಏರಿಕೆ ಕಾಣ್ತಾ ಇಲ್ಲ. ಭದ್ರಾ ನದಿ ಪಾತ್ರದಲ್ಲಿ, ಭದ್ರಾ ನದಿಯ ಜಲಾನಯನ ಪ್ರದೇಶದಲ್ಲಿ, ಭದ್ರಾ ಜಲಾಶಯದ ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮಳೆ ಆಗ್ತಾ ಇದೆ. ಆದ್ರೂ ಸಹ ಕಳೆದ 2 ದಿನಗಳಿಂದ ಏರಿಕೆ ಅಂತ ಕಾಣ್ತಾ ಇರೋದು ಬರೀ ಒಂದೊಂದಡಿ ಎರಡಡಿ ಮಾತ್ರ. ಕಳೆದ ವರ್ಷ ಇದೇ ದಿನ ಸುಮಾರು ಇದೇ ಸಂದರ್ಭದಲ್ಲಿ 141, 142 ಅಡಿಯಷ್ಟು ನೀರಿತ್ತು. ಈ ಏನಾದ್ರೂ ಕ್ಲೋಸ್ ಆಗಿದ್ರೆ ಈ ಜಲಾಶಯದ ಮಟ್ಟದಲ್ಲಿ ಕನಿಷ್ಠ ಒಂದು 3-4 ಅಡಿ ಜಾಸ್ತಿ ಆಗ್ತಾ ಇತ್ತು ಅಂತೇಳಿ ರೈತರು ಸಹ ಅಭಿಪ್ರಾಯ ಪಡ್ತಾ ಇದ್ದಾರೆ. ಹಾಗಾಗಿ ಈ ನೀರು ಹರಿದೋಗ್ತಾ ಇರೋದೇನಿದೆ ಸರಿ ಸುಮಾರು 2,000 ರಿಂದ 3,000 ಕ್ಯೂಸೆಕ್ಸ್ ಇರ್ಬೋದು. ಮತ್ತೆ ಡ್ಯಾಮ್ ಲೆವೆಲ್ ಇನ್ಫ್ಲೋ ಔಟ್ಫ್ಲೋ ಏನಿದೆ, ಔಟ್ಫ್ಲೋ ಜಾಸ್ತಿನೇ ಇದೆ. ಭದ್ರಾ ಜಲಾಶಯದಲ್ಲಿ ಔಟ್ಫ್ಲೋ ಜಾಸ್ತಿನೇ ಇದೆ, ಅಗತ್ಯಕ್ಕಿಂತ ಜಾಸ್ತಿ ಇದೆ. ಯಾಕೆ ಅಂದ್ರೆ ಅದು ಸ್ಲೂಸ್ ಗೇಟ್ ಓಪನ್ ಆಗಿರೋ ಕಾರಣಕ್ಕೆ. ನಯನ,
ಓಕೆ, ಭದ್ರಾ ಜಲಾಶಯಕ್ಕೆ 50-60 ಸಾವಿರ ಕ್ಯೂಸೆಕ್ ಒಳಹರಿವು ಇದ್ರೆ ಅದೇ ಜಾಸ್ತಿ. ಆದ್ರೆ ಇದೀಗ 16,000 ಕ್ಯೂಸೆಕ್ಗೆ ಒಳಹರಿವು ಏರಿಕೆ ಆಗಿದೆ. ಇಂಥ ಟೈಮ್ನಲ್ಲಿ ಸ್ನೂಸ್ ಗೇಟ್ ಓಪನ್ ಆಗಿರೋದ್ರಿಂದ ಮುಂಬರುವ ದಿನಗಳಲ್ಲಿ, ಅದು ಕೂಡ ಬೇಸಿಗೆ ಕಾಲದಲ್ಲಿ ನೀರಿನ ಕೊರತೆ ಉಂಟಾಗಬಹುದು ಅಲ್ವಾ?
ಇದನ್ನ ಬೇಗನೆ ಅಧಿಕಾರಿಗಳು ಕ್ರಮ ತೆಗೆದುಕೊಂಡು ಗೇಟ್ ಅನ್ನ ಬಂದ್ ಮಾಡ್ತಕ್ಕಂತ ಕೆಲಸ ಮಾಡದೇ ಇದ್ರೆ ಮುಂಬರುವ ಬೇಸಿಗೆ ಸಂದರ್ಭದಲ್ಲಿ ಖಂಡಿತವಾಗ್ಲೂ ರೈತರಿಗೆ ತೊಂದರೆ ಆಗುತ್ತೆ. ಯಾಕಂದ್ರೆ ಅನಗತ್ಯವಾಗಿ ಇಷ್ಟೊಂದು ನೀರು ಪೋಲಾಗ್ತಾ ಇದೆ ಅಂದ್ರೆ, ಇಂಥ ಬೇಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ನೀರು ಬರ್ತಾ ಇದೆ ಅಂದ್ರೆ, ಇದೇ ನೀರನ್ನ ಬೇಸಿಗೆಯಲ್ಲಿ ಬಳಸಿದ್ರೆ ಎಷ್ಟೋ ಸಾವಿರ ರೈತರಿಗೆ ಅದು ನೆರವಾಗ್ತಾ ಇತ್ತು, ಅನುಕೂಲ ಆಗ್ತಾ ಇತ್ತು.
ಹೋಗ್ಲಿ.
ಆದ್ರೆ ಈಗ ಅಂತ ಸಂದರ್ಭದಲ್ಲಿ ಬಳಕೆ ಆಗುವಂತ ನೀರನ್ನ ಈಗ್ಲೇ ಮಳೆಗಾಲದಲ್ಲೇ ಸ್ವಾಭಾವಿಕವಾಗಿ ನೈಸರ್ಗಿಕವಾಗಿ ಮಳೆ ಬೀಳುವಂತ ಸಂದರ್ಭದಲ್ಲೇನೆ ಅನಗತ್ಯವಾಗಿ ನದಿ ಪಾತ್ರದಲ್ಲಿ ನೀರು ಹರಿಸಿರೋದ್ರಿಂದ ಬೇಸಿಗೆನಲ್ಲಿ ತುಂಬಾನೇ ದೊಡ್ಡ ನಷ್ಟ ಆಗುತ್ತೆ ಅದು ರೈತರಿಗೆ.
ಅಷ್ಟು ರೈತರಿಗೆ ಅವರು ಉತ್ತರ ಕೊಡ್ಬೇಕಾಗತ್ತೆ. ಬರೀ ರೈತರಿಗೆ ನೀರು ನಷ್ಟ ಆಯ್ತು ಅನ್ನೋದು ಅಷ್ಟೇ ಅಲ್ಲ, ಅಷ್ಟು ರೈತರ ಜೀವನದ ಪ್ರಶ್ನೆಯೂ ಆಗಿದೆ, ಜೀವನದ ಪ್ರಶ್ನೆಯೂ ಸಹ ಆಗಿದೆ ಅದು. ಹಾಗಾಗಿ ರೈತರಿಗೆ ತುಂಬಲಾರದ ನಷ್ಟ ಆಗುತ್ತೆ. ಈ ಮೂರ್ನಾಲ್ಕು ದಿನಗಳಲ್ಲೇ ಸಾಕಷ್ಟು ನಷ್ಟ ಆಗಿದೆ. ಈಗ್ಲಾದ್ರೂ ತಾಂತ್ರಿಕವಾಗಿ ಏನಾದ್ರೂ ಉನ್ನತ ನೆರವನ್ನು ಪಡೆದು ಮತ್ತೊಂದ್ ಮಾಡಿಯೋ ಏನೊಂದು ಮಾಡಿಯೋ ಆ ಗೇಟ್ ಅನ್ನ ಕ್ಲೋಸ್ ಮಾಡಬೇಕಾದಂತ ಒಂದು ಅನಿವಾರ್ಯ ಸಂದರ್ಭ ಇದೆ. ಅಧಿಕಾರಿಗಳು ಪ್ರಯತ್ನದಲ್ಲಿದ್ದಾರೆ, ಬಟ್ ಅವ್ರ ಕೈಲಿ ಪ್ರಯತ್ನ ಆಗ್ಲಿಲ್ಲ ಅಂದ್ರೆ ಮುಂದಿನ ಹಂತದ ಪ್ರಯತ್ನಕ್ಕೆ ಹೋಗ್ಬೇಕಾಗುತ್ತೆ ಅಧಿಕಾರಿಗಳು. ಆದ್ರೆ ಯಾವ ರೀತಿ ನೀರಾವರಿ ಇಲಾಖೆ ಚಿಂತನೆ ಮಾಡಿದೆ, ಕಾಡಾ ಚಿಂತನೆ ಮಾಡಿದೆ ಗೊತ್ತಿಲ್ಲ, ಇನ್ನು ಸ್ಪಷ್ಟನೆ ಯಾರ್ದು ಸಿಕ್ಕಿಲ್ಲ, ನೋಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮನ್ನ ಮತ್ತೆ ಸಂಪರ್ಕಿಸ್ತೀವಿ ಹೊನ್ನಾಳಿ ಚಂದ್ರಶೇಖರ್ ಅವರೇ, ಧನ್ಯವಾದಗಳು.
ಹೋಗ್ಲಿ, ಬೇಸಿಗೆಯಲ್ಲಿ ಕುಡಿಯೋ ನೀರಿಗೆ 4 ಜಿಲ್ಲೆ ರೈತರಿಗೆ ಈ ನದಿಗೆ ನೀರು ಬಿಡ್ತಾರೆ. ಇದೇ ಸ್ಲೂಯಿಸ್ ಗೇಟಲ್ಲಿ, ಈ ಸ್ಲೂಯಿಸ್ ಗೇಟಲ್ಲೇ ನದಿಗೆ ನೀರು ಬಿಡೋಕೆ ಸಾಧ್ಯ ಬೇಸಿಗೆನಲ್ಲಿ. ರೈತರು ಏನು ಮಾಡಬೇಕು? 4 ಜಿಲ್ಲೆ ರೈತರು ಜೀವನಾಡಿ ಸರ್. ಹೋಗ್ಲಿ, ಬೇಸಿಗೆಯಲ್ಲಿ ಕುಡಿಯೋ.